ನಮ್ಮ ತಂದೆ ಕಾಲದಿಂದ ಒಂದಿಷ್ಟು ಹಳೆ ಶೇರ್ಗಳಿತ್ತು, ಅದೆಲ್ಲ ನನ್ನ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡಿದ್ದೆ. ಆದರೆ ನಾನೇ ಸ್ವತಃ ಮೊದಲು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಲೇ ಇಲ್ಲ, ಗೊತ್ತಿರಲಿಲ್ಲ, ಅವಾಗ ಇರಲೂ ಇಲ್ಲ. ನಾನು ಫಸ್ಟ್ ಇನ್ವೆಸ್ಟ್ಮೆಂಟ್ ಮಾಡಿದ್ದು ರಿಲಯನ್ಸ್ G series debenture ಬಂತು. ಆದರೆ ನನಗೇನಾಗಿತ್ತಪ್ಪ, ನನ್ನ ಸಂಬಳದಲ್ಲಿ ತಿಂಗಳ 500-1000 ಅದ್ರಲ್ಲಿ ಹಾಕ್ತಾ ಹಾಕ್ತಾ ನನ್ನ ಹತ್ರ ಇವತ್ತು ಇಷ್ಟು ಪೇಪರ್ಸ್ ಇದೆ ಶೇರ್ಸಿಂದ. ಆದರೆ ಹಣಕಾಸಿನ ವಿಷಯದಲ್ಲಿ ನಾವು ಬಂದಿದ್ದ ನಾಲ್ಕು ಕಾಸು ಎಲ್ಲರೂ ತೊಡಗಿಸ್ಬೇಕಲ್ಲ, ಎಲ್ಲಿ ಅಂತ ಯೋಚನೆ ಮಾಡ್ತಿರಬೇಕಾದ್ರೆ ನಮಗೆ ನಮ್ಮ ನಾಗೇಂದ್ರ ಅವರಿಗೆ ನಾವು ನಾಗೇಂದ್ರ ಅಂತ ಕರೆಯೋ, ನಾಗಣ್ಣ ಅಂತಾನೆ ಕರೆಯೋದು. ಹಾಗಾಗಿ ಏನಾಗಿತ್ತು, ನಾಗಣ್ಣ ಅವರು ಆಫೀಸ್ ಓಪನ್ ಮಾಡಿದಾಗ ಯಾವುದೋ ಅಕೌಂಟ್ಸಿಗೆ ಒಂದ್ಸಲಿ ಹೋದಾಗ ಒಂದು ಸಲಹೆ ಕೇಳಿದೆ, ನಾನು ಏನಾದರೂ ಮಾಡಿ ಒಂದಿಷ್ಟು ಉಳಿತಾಯ ಮಾಡಲಿಕ್ಕೆ ಯಾವ ಪ್ಲಾನ್ ಬೆಸ್ಟ್ ಅಂತ. ಅವ್ರು ಇನ್ನೂ ಸಹಿತ ಏನಾಗಿತ್ತು, ಈ ಮ್ಯೂಚುವಲ್ ಫಂಡ್ ಶುರು ಮಾಡಿರಲಿಲ್ಲ. ನಂಗೊಂದು ತುಂಬ ಒಳ್ಳೆ ಸಲಹೆ ಕೊಟ್ಟರು, ನೀವು PPFಗೆ ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹಾಕ್ರಿ. 2008ರ ಹೊತ್ತಿಗೆ ಏನಾಯಿತು, ಇವ್ರದ್ದು ಆಫೀಸು ಮ್ಯೂಚುವಲ್ ಫಂಡ್ ಎಲ್ಲ ಶುರು ಮಾಡಿದಾಗ ಅವ್ರು ಸಲಹೆ ಕೊಡೋಕೆ ಶುರು ಮಾಡಿದ್ರು. ಆದರೆ ನಾಗಣ್ಣ ಅವ್ರು ಹೇಳಿದ್ರು ಅಂತ ಏನು ಮಾಡಿದೆ, ನನ್ನ ಮಗನಿಗೆ ಅಪ್ಪ ಇದು ನಿಮ್ಮ ಕಾಲ ಅಂತ ಹೇಳಿ ನಾಗಣ್ಣನ ಹತ್ರ ಕಳಿಸ್ದೆ. ಅವರಲ್ಲಿ ಹೋದಾಗ, ನೋಡಪ್ಪ ಒಂದು ಕೆಲಸ ಮಾಡಿ, ನೀವು ಹೊಸ ಕೆಲಸಕ್ಕೆ ಶುರು ಮಾಡಿದ್ದೀರಿ, ಒಂದೇ ಸಲ ಹಾಕೋ ಬದಲು ಸಿಪ್ಗಳಲ್ಲಿ ಹಾಕಿ, ನಿಮಗೆ ಮುಂದೆ ಫ್ಯೂಚರ್ಗೆ ಅನುಕೂಲ ಆಗತ್ತೆ ಅಂತ ಹೇಳಿದ್ರು. ಹಾಗಾಗಿ ನನ್ನ ಮಗ ಈಗ ಪ್ರಾರಂಭದಲ್ಲಿ ಈಗ 8 ವರ್ಷದ ತೆಳಗೆ ತಿಂಗಳ 5,000 ಕಟ್ತಿದ್ದವನು ತಿಂಗಳ 10, 15, 20 ಅದಕ್ಕೆ ಹಾಕಕ್ಕೆ ಶುರು ಮಾಡಿದೆ. ನಾಗೇಂದ್ರ ಅಂತವರು ಯೋಚನೆ ಮಾಡಿ, ಹಗಲು ರಾತ್ರಿ ಯೋಚನೆ ಮಾಡಿ, ಇಂತಿಂಥ ಮ್ಯೂಚುವಲ್ ಫಂಡ್ ಬೆಸ್ಟ್, ಇದಕ್ಕೆ ಹಾಕಿ, ಒಂದಕ್ಕೆ ಹಾಕಬೇಡಿ, ಈ 4 ಹಂಚಿ ಅಂತೇಳಿ ನಮಗೆಲ್ಲ ಸಲಹೆ ಕೊಟ್ಟು ಹಾಕಿಸ್ತಾ ಬಂದರು. ಈಗ ನಾನು ಹಾಕಿದೆ ಅಂದ್ರೆ ನನ್ನ ಮಗನಿಂದಲೇ ಹಾಕ್ಸಿರೋದು. ಶೇರ್ ಬಿಸ್ನೆಸ್ ಅಲ್ಲಿ ನಾನು ಅದು ಕೊಡುತ್ತೀನಿ ಇದು ಕೊಡಿಸ್ತೀನಿ ಅಂತ ನಮಗೆ ಅವಾಗ, ಇವಾಗ ಆನ್ಲೈನ್ ಇದೆ, ಈಗ ಗೊತ್ತಾಗ್ಬಿಡುತ್ತೆ, ಅವಾಗ ಗೊತ್ತಾಗ್ತಾನೆ ಇರಲಿಲ್ಲ. ನೀವು ಸ್ಕ್ರಿಪ್ಟಿಗೆ ಸೈನ್ ಹಾಕಿ ಕೊಟ್ರೆ ಇಷ್ಟಕ್ಕೆ ವ್ಯಾಪಾರ ಆಗಿದೆ ಅಂತೇಳಿ ನಮಗೆ 80 ರೂಪಾಯಿ ಆಗಿದೆ ಅಂತೇಳಿ 90 ರೂಪಾಯಿ ಮಾರ್ಬಿಡೋರು. ಹಾಗೆ ಪರ್ಚೇಸ್ ಮಾಡ್ಬೇಕಾದ್ರು ಹಾಗೆಲ್ಲ ಮೋಸ ಆಗ್ತಿತ್ತು, ನಾನು ಭಾಳ ನೋಡಿದ್ದೆ. ಇಲ್ಲಿ ಬೇಕಾಗಿದ್ದು ನಂಬಿಕೆ. ನಂಬಿಕೆಗೆ ಮತ್ತೊಂದು ಹೆಸರೇ ನಮ್ಮ ನಾಗಣ್ಣ. ಈಗ ದುಡ್ಡನ್ನೇನು ಮಾಡ್ತೀವಿ, ಒಂದಿಷ್ಟು ಗೋಲ್ಡಲ್ಲಿ ಇಡ್ಬೋದು, ಒಂದಿಷ್ಟು ಬೆಳ್ಳಿ ಗಿಳ್ಳಿ ತಗೋಬೋದು, ಈ ಶೇರಿಂದಂತೂ ಅದು ಜೂಜಾಟ, ಒಂದು ಸೈಟ್ ತಗೊಳ್ಬೋದು. ಸೈಟ್ ತಗೊಳ್ಬೇಕಾದ್ರೆ ನಮ್ಮ ಹತ್ರ ಲಕ್ಷಗಟ್ಟಲೆ ಇರಬೇಕಲ್ಲ. ಆದರೆ ನಮಗೆಲ್ಲ ಮಧ್ಯಮ ವರ್ಗದವ್ರಿಗೆ ಕಲ್ಪನೆ ಏನಪ್ಪ ಅಂದರೆ, ಇವತ್ತೆಲ್ಲ ನಾಳೆ ಸೈಟ್ ತಗೊಳ್ಳೋಣ, ಇಲ್ಲ ನಾಳೆ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಬೇಕು, ನಾಳೆ ಮಕ್ಕಳು ಮದುವೆ ಆಗಬೇಕು ಅಂದಾಗ ಲಾಂಗ್ ಟರ್ಮಿಗೆ ಶೇರ್ಗಳಿಗಿಂತ ಈ ಥರ ಮ್ಯೂಚುವಲ್ ಫಂಡ್ನಲ್ಲಿ ನೀವು ಸಿಪ್ಪಾರು ಮಾಡ್ರಿ ಅಥವಾ ಮ್ಯೂಚುವಲ್ ಫಂಡಿಗೆ ಹಾಕ್ರಿ, ಒಳ್ಳೇದು. ಈಗ ನಾಗಣ್ಣ ಅಂತವ್ರ ಸಲಹೆ ತಗೊಂಡ್ರೆ ಸೇಫ್ ಹ್ಯಾಂಡ್ ಅಂತ ಏನಂತೀವಿ, ಸುಭದ್ರವಾಗಿರೋ ಅವರ ಸಲಹೆ ತಗೊಂಡು ಅವ್ರ ಕೈಯಲ್ಲಿ ಹಾಕಿದ್ರೆ ಮುಂದಿನ ಭವಿಷ್ಯ ದೃಷ್ಟಿಯಿಂದ ಖಂಡಿತ ಒಳ್ಳೇದಾಗತ್ತೆ ನನ್ನ ನಂಬಿಕೆ. ಅಯ್ಯೋ, ಆತ್ಮೀಯ ಅಂದ್ರೆ ನೋಡಿದ್ರೆ ಸಂತೋಷ, ಕೇಳಿದ್ರೆ ಆಗತ್ತೆ. ಆತ್ಮೀಯರು ಹತ್ತಿರದವರು. ಈ ಏನಿದೆ ಅವ್ರ ಸ್ವಭಾವ, ಅದಕ್ಕೆ ಅನುಗುಣವಾಗಿ ಆತ್ಮೀಯ ಅನ್ನೋ ಹೆಸರು ತುಂಬಾ ಚೆನ್ನಾಗಿ ಒಪ್ಪತ್ತೆ.
ಈ ತಂಡ ಒಳ್ಳೆ ಕೆಲಸ ಮಾಡುತ್ತೆ, ಇನ್ವೆಸ್ಟರ್ಗೂ ಸಹಿತ ನ್ಯಾಯ ಕೊಡಿಸಿ ಅವರ ಆಸೆಯನ್ನು ಈಡೇರಿಸ್ತಾರೆ ನನ್ನ ನಂಬಿಕೆ ಇದೆ. ಆ ಸಂಸ್ಥೆಗೆ ಒಳ್ಳೇದಾಗಲಿ, ಯಾವತ್ತೂ ಅದಕ್ಕೆ ನನ್ನ ಸಹಕಾರ ಬೆಂಬಲ ಇದೆ ಅಂತ ಹೇಳ್ತೀನಿ. ನಮಸ್ಕಾರ.